ಹಳೆ ವಿದ್ಯಾರ್ಥಿಗಳ ಅಭಿವೃದ್ಧಿ ಸಂಘ ಶ್ರೀ ಸ್ವಾಮಿ ವಿವೇಕಾನಂದ ಜಯಂತಿ ಅಂಗವಾಗಿ ಪರೀಕ್ಷಾ ಭಯ ನಿವಾರಣ ಹಾಗೂ ವ್ಯಕ್ತಿತ್ವ ವಿಕಸನ ಕಾರ್ಯಕ್ರಮ ಶಾಮಿಯ ಚಂದ ಸರ್ಕಾರಿ ಪ್ರೌಢಶಾಲಾ ಬಾಲಕರ ಶಾಲೆಯಲ್ಲಿ ಕಂಪ್ಲಿ ತಹಸೀಲ್ದಾರರಾದ ಶಿವರಾಜ್ ಅಧ್ಯಕ್ಷತೆಯಲ್ಲಿ ಕಾರ್ಯಕ್ರಮ ಜರುಗಿತು. ಸಸ್ಯಕ್ಕೆ ನೀರೆರೆಯುವ ಮುಖಾಂತರ ಕಾರ್ಯಕ್ರಮ ಉದ್ಘಾಟನೆ ಶಿವರಾಜ್ ಮಕ್ಕಳನ್ನ ಉದ್ದೇಶಿಸಿ ಪರೀಕ್ಷಾ ಭಯ ನಿವಾರಣೆಯ ವಿಷಯ ಕುರಿತು ಮಾತನಾಡ್ತಾ, ಕನ್ನಡ ಶಾಲಾ ಮಕ್ಕಳು ಐಎಎಸ್, ಕೆಎಎಸ್ ಮಾಡಿ ಉನ್ನತ ಹುದ್ದೆಗಳಿಗೆ ಹೋಗಬೇಕು ಎಂದು ಮಕ್ಕಳಿಗೆ ತಿಳಿಸುತ್ತಾ ತಮ್ಮ ವಿದ್ಯಾಭ್ಯಾಸ ಈ ಶಾಲೆಯಲ್ಲಿ ಜರುಗಿತ್ತು ಎಂದು ತಿಳಿಸಿದರು. Sachidananda Hiremath, NKS TV4 news, Kampli.
ಕಂಪ್ಲಿಯ ಏಳಿಗೆಗೆ ಹಿಂದಿನಿಂದಲೂ ಶ್ರಮ ಹಾಕಿರ್ತಕ್ಕಂಥ ಪೂಜ್ಯರಾಗಿರ್ತಕ್ಕಂಥ ಹೇಮಸ್ವಾಮಿಯವರು, ಅದೇ ರೀತಿ ವೇದಿಕೆಯನ್ನು ಅಲಂಕರಿಸಿರ್ತಕ್ಕಂಥ ನಮ್ಮ ಪುರಸಭೆ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ಬ್ರಹ್ಮೆಯವರೇ, ಅದೇ ರೀತಿ ಇದೇ ವೇದಿಕೆಯಲ್ಲಿರ್ತಕ್ಕಂಥ ಟಿ.ಎಂ. ಬಸವರಾಜ್ ಅವರೇ, ನಮ್ಮ ಎಸ್.ಎಂ. ನಾಗರಾಜ್ ಅವರೇ, ಅದೇ ರೀತಿ ಸ್ವಾಮಿ ಪತ್ರೆಯ ಸ್ವಾಮಿಯವರೇ, ಆಮೇಲೆ ನಮ್ಮ ಸ್ನೇಹಿತರೆ, ನಮ್ಮ ಕ್ಲಾಸ್ಮೇಟ್ ಅವರು ಮತ್ತು ಬೇರೆ ನಿಮ್ಮ ಉಪಪ್ರಾಚಾರ್ಯರು. ನಾವು MSc ಮಾಡುವಾಗ MSc biochemistry, ನಂದು MSc ಬಯೋಕೆಮಿಸ್ಟ್ರಿನೇ, ಹಾಗಾಗಿ ನಮ್ಮ ಕ್ಲಾಸ್ಮೇಟ್ ಅವರು. ಹಾಗಾಗಿ ಇಲ್ಲಿರ್ತಕ್ಕಂಥ ಮುದ್ದು ಮಕ್ಕಳೇ, ಅದೇ ರೀತಿ ಪತ್ರಿಕಾ ಮಾಧ್ಯಮದವರೇ, ಈ ಕಾರ್ಯಕ್ರಮ ವಿಶೇಷವಾಗಿ ನಾನು ವೈಯಕ್ತಿಕವಾಗಿ ಇಷ್ಟಪಟ್ಟು ಭಾಗವಹಿಸ್ತಿರ್ತಕ್ಕಂಥದ್ದು. ಇವತ್ತು ನಾನು ಫುಲ್ ಟೈಟ್ ಶೆಡ್ಯೂಲ್ ಅದ. ಆ್ಯಕ್ಚುಲಿ ಸವಿತಾ ಮಹರ್ಷಿದು ಒಂದು ಜಯಂತಿ ಕಾರ್ಯಕ್ರಮ ಇತ್ತು, ಅವ್ರಿಗೆ ಒಂದು 20 ಮಿನಿಟ್ಸ್ ಲೇಟ್ ಮಾಡ್ರಿ ಬರ್ರಿ ಅಂತ ಹೇಳಿ ಇಲ್ಲಿ ಬಂದು ಭಾಗವಹಿಸಿದ್ದೇನೆ. ಅಂದರೆ ಏನದು ಭಾಳ ಇಂಪಾರ್ಟೆಂಟ್ ಕೆಲಸ. ಮುಖ್ಯವಾಗಿ ಹೇಳ್ಬೇಕಂದ್ರೆ ನಾನು ಇದೇ ಊರವನು, ಇದೇ ಸ್ಕೂಲ್ ಗ್ರೌಂಡ್ನಾಗ ಆಡಿ ಬೆಳೆದವನು, ಇದೇ ಸ್ಕೂಲಾಗ ಓದಿರ, ಅರ್ಥ ಆಯ್ತಾ? ಇಲ್ಲಿ ಏನಾಗಿದೆ ಗೊತ್ತಾ, ಭಾಳ ಸೀರಿಯಸ್ ಇಶ್ಯೂ ಇದೆ. ನಾನು ಸುಮ್ಮನೆ ಯಾವುದೋ ಕಾರ್ಯಕ್ರಮಕ್ಕೆ ಪಾರ್ಟಿಸಿಪೇಟ್ ಮಾಡಲ್ಲ. ಯಾಕಂದರೆ ಇವ್ರು ಸುನೀಲ್ ಅದಾರಲ್ಲ, ಇವ್ರು ನನಗೆ ಜೂನಿಯರ್. ಕಾಲೇಜಲ್ಲಾಯಿತು, ಹೈಸ್ಕೂಲ್ ಆಯಿತು, ಪ್ರತಿಯೊಂದೂ ನಮ್ಮನ್ನು ಫಾಲೋಅಪ್ ಮಾಡಿ ನಮ್ಮ ಜೊತೆಗೆ ಬೆಳೆದಿರೋದು. ನಮ್ಮ ಟಿ.ಎಂ. ಬಸವರಾಜ್ ಅವರು ಕೂಡ ನಮ್ಮ ಜೊತೆಗೆ ಓದಿ ಬೆಳೆದರು ವಿಜಯನಗರ ಕಾಲೇಜಲ್ಲಿ. ಇಲ್ಲಿರೋರೆಲ್ಲ ಆಲ್ಮೋಸ್ಟ್ ಎಲ್ಲರೂ ಗೊತ್ತಿರೋರು. ಇವ್ರೇನು ಗೊತ್ತಾ, ನಮ್ಮ ಪತ್ರೇಸ್ವಾಮಿ ಅವ್ರಿಗೆ ಹೆಂಗಂತಂದರೆ ಅವ್ರ ಫಾದರ್ ನಮ್ಮ ತಂದೆ ಜೊತೆಗೆ ಇಲ್ಲೇ ವಿಲೇಜ್ ಅಕೌಂಟೆಂಟ್ ಅಂತ ಕೆಲಸ ಮಾಡಿರೋದು. ಸರ್ ಅದಾರಲ್ಲ ಹೇಮಸ್ವಾಮಿ ಅವರು, ನಮ್ಮ ತಂದೆಯವ್ರ ಜೊತೆಗೆ ಇವರು ಹಿರಿಯರವರು, ಅವ್ರ ಜೊತೆ ಒಡನಾಟ, ತಂದೆ ಸಮಾನರು. ಆಮೇಲೆ ನಮ್ಮ ಯಾರು ಹುಸೇನ್ ಸಾಬ್ ಅವರೇನು ಹೊಸಬರೇನಿಲ್ಲ, ಆಲ್ಮೋಸ್ಟ್ ಒಂದು ವಿಶೇಷತೆ ಅಂತ ಕೂಡಿರ್ತಕ್ಕಂಥ ಕಾರ್ಯಕ್ರಮ. ಮುಖ್ಯವಾಗಿ ಇದರಲ್ಲಿ ಏನದೆ, ಪರೀಕ್ಷಾ ಭಯ ನಿವಾರಣೆ ಅಂದರೆ ಇದೊಂದೇ ಕಾನ್ಸೆಪ್ಟ್ ಇಟ್ಕೊಂಡು ನಾನು ಬಂದಿದ್ದೀನಿ. ಸ್ವಲ್ಪ ಸೀರಿಯಸ್ ಆಗಿ ಗಮನ ವಹಿಸ್ಬೇಕು. ನೆಕ್ಸ್ಟು ನೀವೇ ಯೂತ್, ಈ ದೇಶ ಕಟ್ಟೋರು. ಅದು ವಿಶೇಷವಾಗಿ ವಿವೇಕಾನಂದ ಜನ್ಮದ ಏನು ಜಯಂತಿ ದಿನದಂದ ಆಚರಣೆ ಮಾಡಕತ್ತೀವಿ. ಅವರು ಒಂದೊಂದು ವರ್ಡ್ಸ್ ಹೆಂಗಿದ್ವು ಗೊತ್ತಾ? ಏಳಿರಿ, ಎಚ್ಚರಗೊಳ್ಳಿರಿ, ದೇಶದ ಸಮಸ್ತ ಜನತೆಗೆ ಹೋರಾಡ್ರಿ, ಅದಕ್ಕಾಗಿ ತಕ್ಕ ಸಿದ್ಧತೆ ಮಾಡಿ. ಅಂದ್ರೇನು, ಯೂತಲ್ಲಿ ಅವರು ಒಂದು ಪ್ರೇರೇಪಣಾ ಶಕ್ತಿಯಾಗಿ ಬೆಳೆದಿರ್ತಕ್ಕಂಥವ್ರು. ಈಗ ನಿಮಗೆ ಪರೀಕ್ಷಾ ಭಯ ನಿವಾರಣೆ ಅಂದರೆ ಈ ನೀವೇನಿದ್ರಲ್ಲ ಈ ಬ್ಯಾಚಲ್ಲಿ ಯಾರಾದರೂ ಉನ್ನತ ಹುದ್ದೆಗಳಿಗೆ ಹೋಗ್ಬೇಕಂದ್ರೇನು, ನನ್ನ ವೈಯಕ್ತಿಕ ಆಸೆ IAS, KAS, ಲಾ ಫೀಲ್ಡಲ್ಲೋ ಏನೋ ಒಂದು ಇದು ಮಾಡೋದು, ಬಿಸ್ನೆಸ್ ಫೀಲ್ಡಲ್ಲಿ ಬರಬೇಕು, ಜನಗಳಿಗೆ ಒಳ್ಳೆಯದಾಗೋ ಕೆಲಸ ನೀವು ಮಾಡಲಿಕ್ಕೆ ಸಶಕ್ತರಾಗಬೇಕು. ಎಸ್ಪೆಷಲಿ ನಮ್ಮ ಸರ್ಕಾರಿ ಕನ್ನಡ ಶಾಲೆಯಲ್ಲಿ ಓದ್ತಕ್ಕಂಥ ಮಕ್ಕಳು. ಅರ್ಥ ಆಯಿತು? ನೀವು ಇದನ್ನು ಏನಂದರೆ ಏನೋ ಒಂದು ಬಂದೆ, ಕಾರ್ಯಕ್ರಮ ಏನೋ ಆಚರಣೆ ಮಾಡಿದ್ರು ಓದೇ ಅಲ್ಲ. ಅರ್ಥ ಆಯಿತು? ಯಾಕಂದರೆ ಪ್ರತಿಯೊಬ್ಬರು ಹೆಂಗಿರ್ಬೇಕು ಗೊತ್ತಾ? ಕಂಪ್ಲಿ ಅಂದರೆ ಹೆದರ್ಬೇಕು. ಆಗಲ್ಲ ಲೆಕ್ಕಕ್ಕೆ ನೀವು ಓದಿ ಬರೆದು ಪಾಸ್ ಆಗಬೇಕು. ಆಮೇಲೆ ಈ ಕಾರ್ಯಕ್ರಮ ಯಾಕೆ ಇಷ್ಟ ಆಯಿತು ಅಂದರೆ, ಇಲ್ಲಿ ಸಬ್ಜೆಕ್ಟ್ ಇದೆ, ಪರೀಕ್ಷಾ ಭಯ ನಿವಾರಣೆ ಒಂದು, ಇನ್ನೊಂದು ಕಡೆ ಏನಾಗಿದೆ, ನಿಮ್ಮದು ವ್ಯಕ್ತಿತ್ವ ವಿಕಸನ ಮಾಡೋದು ಹೆಂಗ ಅನ್ನೋದ್ರ ಬಗ್ಗೆನೂ ಉಪನ್ಯಾಸ ಕಾರ್ಯಕ್ರಮ ಐತೆ. ಪರೀಕ್ಷಾ ನಿವಾರಣೆ ಅಂದರೆ ಒಬ್ಬೊಬ್ರಿಗೆ ಒಂದೊಂದು, ನೀವು ಓದೋ ವಿಧಾನದಲ್ಲಿ ಒಬ್ಬೊಬ್ರಿಗೆ ಒಂದೊಂದು ಅಡ್ಜಸ್ಟ್ ಆಗ್ತದೆ. ಕೆಲವೊಬ್ಬರಿಗೆ ಒಂದೇ ಸರ್ತಿ ಓದಿದ್ರೆ ತಲೆಗೆ ಹೋಗ್ತದೆ, ಕೆಲವೊಬ್ರಿಗೆ 3 ಸರ್ತಿ ಓದಿದ್ರೆ ಹೋಗ್ತದೆ ತಲೆಯಲ್ಲಿ, ಕೆಲವೊಬ್ಬರಿಗೆ ಬರೆಯೋದ್ರಿಂದ ಬರಿಬೇಕು ಅಂತ 3 to 4 times ಬರ್ದಾಗ ಮಾತ್ರ ಇದಾಗ್ತದೆ, ಏನು ಜ್ಞಾನ ಸಂಪಾದನೆ ಆಗ್ತದೆ. ಹಾಗಾಗಿ ಒಬ್ಬೊಬ್ಬರಿಗೆ ಒಂದೊಂದು ಮೆಥಡ್ ಅಡಾಪ್ಟ್ ಆಗ್ತದೆ. ಹಾಗಾಗಿ ಈ ಸಂದರ್ಭದಲ್ಲಿ ಉಪನ್ಯಾಸಕರು ನಿಮ್ಮ ಮುಂದೆ ಹೇಳ್ತಾರೆ, ಏನು ಯಾವ ಥರ ಭಯ ಇಲ್ದಂಗೆ ನೀವು ಪರೀಕ್ಷೆನ ಎದುರಿಸಬೇಕು. ಇದೊಂದೇ ಅಲ್ಲ, ಈ ಪರೀಕ್ಷೆ ಅನ್ನೋದಕ್ಕಿಂತನೂ ಕಾಂಪಿಟೇಟಿವ್ ಎಕ್ಸಾಮ್ಸ್ ಅದರ ಬಗ್ಗೆನೂ ಕಾನ್ಸಂಟ್ರೇಟ್ ಮಾಡಬೇಕು. ಅದೇ ರೀತಿ ವ್ಯಕ್ತಿತ್ವ ನಿಮ್ಮನ್ನು ಹೆಂಗೆ ಡೆವಲಪ್ ಮಾಡ್ಕೋಬೇಕು ಅನ್ನೋದ್ರ ಕೂಡ ಈ ಸಂದರ್ಭದಲ್ಲಿ ತಿಳಿಸ್ತಾರೆ. ಅದನ್ನು ತಾವು ಅಳವಡಿಸ್ಕೊಳ್ಬೇಕು ಹಗುರವಾಗಿ.
ಸೊ ನಿಜವಾಗ್ಲೂ ನಾನು ಹಾರ್ಟ್ಲಿ ಸರ್ ಅವರಿಗೆ ವಂದನೆಗಳನ್ನ ಅರ್ಪಿಸ್ತೇನೆ. ಸೊ ಒಂದೆರಡು ನೆನಪುಗಳು ನಿಮ್ಮ ಮುಂದೆ ನಾನು ಹೇಳ್ಕೊಳ್ಬೇಕು. ಅವ್ರು ಸರ್ ನನ್ನ ಹೆಸರು ತೆಗ್ದಿದ್ದಾರೆ ಅನ್ನೋದು ಕೇಳ್ತಾ ಇಲ್ಲ ಸರ್, ನಾನು ಅವ್ರು ಹೆಂಗೆ ಓದ್ತಾರೆ ಅನ್ನೋದು ಕಣ್ಣಾರೆ ನೋಡಿದ್ದೀನಿ. ನೀವು ಇಲ್ಲಿಂದ ಕನಸಿಟ್ಕೊಂಡು ಹೋಗ್ಬೇಕು, ನಾನು KAS ಅಧಿಕಾರಿಗಳಾಗಬೇಕು ಸರ್. ಅವರಿಬ್ಬರು.